ಹಾಯ್, ನಮಸ್ತೆ ಮಾತಿರಗ್ಲ ಎಂಚೊಲ್ಲಾರ್ ಪುರ? ಏರನ್ನ ವಿಡಿಯೋನ ಫಸ್ಟ್ ಟೈಮ್ ತೂಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತು ತುಲ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪಚ್ಚು ಪನೊಂದು. ಎನ್ನ ಇನಿ ಮಗಳೇನುಂಡದೆ ಹಾಸ್ಟೆಲ್ಗೆ ಬುಡ್ದಾರ್ರೆ. ಸುಷ್ಮಿ ಇಡಲ್ಲ ಅಲ್ಲ, ಮೋನೆ ತುಲೆ ಎಂಚುಂಡು ಬಲದಿ ತುಲೆ ಬೇಜಾರ ಉಂಡ. ಅದೇ ಖುಷಿ ಆಪಣಿಗೆ ಅವೇ ಎಂಗೆಲ್ಲ ಪೋಂಕುರೆಲ್ಲ ಪಿದಾಡ್ದೆ ಇಡಲ್ಲ ಇದಲ್ಲಿ ಏನು ದೂರ ಬಂಗಾರು ಇದಲ್ಲ ಇದೇ ಬಲಂದ. ಅಂಕಳು ರಿಕ್ಷಾಡ್ ದೂರ ನೀರು ದೂರ ಪುಣಿ ಪನ ಸುಷ್ಮಕ್ಕನ ಶಾಲೆಗತ ಇದೇ ಪೋಪು ನೀನಲ್ಲ ಬುಡ್ದಾರ್ ಕಣಲೆ ಗುರು ಅಪ್ಪಣೆಕ್ ಕುಲ್ಲಿ ಇಲ್ಲ ಅಲ್ಲೊಟ್ಟಿಗೆ. ಮಾಮಿನೊಂಜಿ 500 ರೂಪಾಯಿ ದಿಕ್ಕನಲ್ಲಿ ಮಾಮಿಗೆ ಕೊಡೆ ಬೋನಸ್ ಆಯ್ನ ಲೆಕ್ಕಾಡು. They ಅಮ್ಮ, ಅಲೆಗ್ ಮಾಮಿ ಐನು ದೊರಿಯಲ್ಲ ಈರ್ ಕೊರ್ಪು ಜರ ಫೋನಾಗ ಮಕ್ಕ ಈರ್ ಕೊರಚ್ಚ ಪುಲ್ಲಿಗೆ ಮಕ್ಕ ಅಲ್ಲ ಮಾಮಿ ಐನು ದೊರಿಯಲ್ಲ ಈರು ದೊಡ್ಡ ಕೊರೊಡು ಐನುದು ತಿಂಡಿಯಿಂದ ತಿಂಡಿ ದೇತೋನ್ ಮಗ ಅಂದ್ ಕೊರೊಡು ಎಂಚಿನಂದು ಅಲ್ಲ ಸೀದಾ ಪೋಪುನಿ. ತುಲೆ ಎಂಕಲ್ ನೇಟ್ ಏತ್ ಗುಲಾಬಿ ಆತನ್ ತುಲೆ ಉಂತ್ಯಾ. ತುಲೆ ಏತ್ ಶೋಕದ ಗುಲಾಬಿ ಒಂಜ ಒಂದುಂಡು. ಒಂದು ಕವಿ ಕೊರ್ನ ದಯ್ಯವೇ ಮುರಳಿ ಪಂತಲ್ ಕೈತಲ್ದಾಲೊಂದು ಪನ್ಪ ಏಕ್ ಕವಿಂದು ಪಂಡ್ರೆ ಪೂಜ ಅಂದು ಐಕ್ ಕವಿನ ದೈಟ್ ರೆಡ್ ಗುಲಾಬಿ ಆತನು ಅಂದೇಂದು ಮಂಜಲ್ ದೈಟ್ ರೆಡ್ ಗುಲಾಬಿ ಆತನು. ಹಾ ಅವೇ ತಿರ್ತೆಲ್ಲಲ್ದಾಲ್ ಪಂತೆಗೆ ಅವೇ ಐಕೆ ಅನಿತ್ತೆ ಕವಿ ಕವಿಂದು ಒತ್ತು ಒತ್ತುದು ಪನೊಂದುಲ್ಲೆ ಅವು ಕವಿ ಕೊಡ್ತಿನ ತುಲೆ. ಎನ್ನ ಮಗಲ್ನ ಲಗೇಜ್ ಪೂರ ರೆಡಿ ಅಂಡ್ ಕೊಯರೆ. ನಂಬೆ ಈ ಮದಿಮೆಗಿದ್ದಡ್ನ ಶೂ ಪಾಡೊಂದು ಸುಷ್ಮಿ ಅಕ್ಕನ ಬುರ್ದುವರ್ರಿ ಒಪ್ಪುಣೆ. ನಿಕ್ ಬೇಜಾರಾಪುಜ ಸುಷ್ಮಿ ಅಕ್ಕನ ಬುರ್ದನ್ನಾಗ ಬೇಜಾರಾಪುಂಡ ಬುಲಿಪಣಿ ಎಬೆ ನದಿ ಬುಲಿಪನ ಸುಷ್ಮಿ ಬುರ್ದು ಅನ್ನಾಗ ಸುಖ ಮೋನೆ ತೂದು ಬನ ಮೋನೆ ತುಲಗೆನ್ನ ನೇ ಇನಿ ಶುಭ ಉಲ್ಲಾಲು ಕವಿ ಇಲ್ಲಾಲು.
ಪೂರ ರಜೆ.
ಪೂರ ರಜೆ ಅಕ್ಲೆ ಪರ್ಬ ಪರ್ಬದ ರಜೆಗೆ ಅಕ್ಲೆಗ್. ಇಲ್ಲ ಸುಷ್ಮಿನ ಲಗೇಜಿನ ಎಂಕಲ್ ಪಾತೊಂದು ಹೋಪುನಿ.
ಎನ್ನ ಮಗಳೇನ ಹಾಸ್ಟೆಲ್ಗೆ ಬುರ್ದು ಬರ್ತೇವೆ. ಬಾರಿ ಬೇಜಾರಾಂಡು ಬರ್ನಾಗ. ಎನ್ನೊಟ್ಟಿಗೆ ಒಂಜಿ ತಿಂಗಳು ಎನ್ನೊಟ್ಟಿಗೆ ನಿತ್ತಲೆ ಎನ್ನ ಪಿರಾವುಡೆಗೆ. ಅಂಚ ಚೂರು ಬೇಜಾರಾಂಡು. ಓಡೆ ಪೋಂಡಲ ಎನ್ನ ಬೆರಿಯೇ ಬರೋಂದಿತ್ತಲು. ಅಲ್ಲಲ್ಲ ಚೂರು ಕಣ್ಣು ಪುರ ಕೆಂಪಣ್ಣು. ಎಂಕಲಂಚನೆ ಮಸ್ತ್ ಬೇಜಾರಂಡು. ಆಂಡಲ ದಾದ ಅನ್ಪುಡಿ ಒಂಜಿ ಓದೋಡತ್ತ ಅಂದು ಅಂಚನೆ. ಓಕೆ, ಇಂಥ ವಿಡಿಯೋ ಎಂಡ್ ಬಂತಂದ್ರೆ.